ಬಡ್ದಂಗಾತ ನನ್ನ ಎದಿಯಾಗ, ಎದಿಯಾಗ ಸಿಡಿಲ್ ಹೊಡ್ದಂಗಾತ ನನ್ನ ಎದಿಯಾಗ. ನಂದು ನಿಂದು ಯಾವಾಗ, ನಂದು ನಿಂದು ಯಾವಾಗ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಛೇ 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 ಛೇ, ಏನ್ ಸಂಕಟ್ರಿ ಜನಕ್ಕೆ, ಏನ್ ಸಂಕಟ ಅಂತನ್ರಿ. ನೋಡ್ರಿ, ಪಂಚಾಯತಿ ಒಳಗೆ ಎಂತ ಚಲೋ ದುಡ್ಕಂತ ತಿನ್ಕಂತ ದಿನ್ನಿ ಕೃಷ್ಣಪ್ಪನ ಬಿಡಿಸಿ ನನ್ನ ಹಾಕಿದ್ರ ನಾನು ಆ ಕೆಲಸ ಮಾಡ್ಕೇಂತ ಹೊಂಟಿದ್ದೆ. ಜನ ಸಂಕಟ ಬಿದ್ದು ನನ್ನ ಆ ಕೆಲಸ ಬಿಡಿಸ್ಬಿಟ್ರು ನೋಡ್ರಿ, ಬಿಡಿಸ್ಬಿಟ್ರೆ. ಹೋಗ್ಲಿ ಬಿಡ್ರಿ. ಹಲೋ, ಹಾ ಹಲೋ ದುರ್ಗಾ, ಎಲ್ಲಿದ್ದಿಲ್ಲ ಏ ಮರಿ ನೀನು? ಯಾಕೆ ಕುಡ್ದಾಕದಿ? ಹೌದಾ? ಇಲ್ಲಲೇ, ನೀನು ನಿಮ್ಮ ಅಂಗಡಿಗೆ ಹೋಗಿ ನಮ್ಮವ್ವ ಇರ್ತಾಳ, ಏನ್ರ ಒಟ್ಟು ಕಡಿಸಂಬ ಅಂತ ನೋಡು. ಹೋಗಿದ್ದೆ, ಹೆಗ್ಗದ ನೋಡ್ಲಿಪ್ಪ, ಪುರೇ ಕಟ್ಟಿ ಕೊಡು ಅಂದ್ರ ಹಾಳಿಸಿದ್ದು ಬಳಸಿದ್ದು ಒಗ್ಗರಣೆ ಐತಿ, ಅದನ್ನ ಕಟ್ಕೊಂಡು ಹೋಗಂದ್ ಬಿಡ್ಬೇಕ. ಏ ಸಿಟ್ಟು ಬಂದ್ ಮಾರ್ರೆ ನನಗೆ, ಇದ್ದದ್ ಕಟ್ಟಿ ಕೊಡಪ್ಪ ಮರ್ರೆ, ಹೋಲ್ ಹತ್ಲಾಗ ಅಂದ್ ಅದನ್ನ ಕಟ್ಸ್ಕೊಂಬಂದ್ಬಿಡನ್ಲೇ. ಹಾ ಹಾ, ಏ ನೀವು ಗುಟ್ಕ ತರ ಕೇಳಿದ್ದಲ್ಲೇ, ಅಜ್ಜಪ್ಪನ ಅಂಗಡಿ ಕದ ಹಾಕಿತ್ತ. ಹಂಗ ಮುಂದ್ಕಂತ ಹೋದೆ, ಬಸಪ್ಪಜ್ಜನ ಅಂಗಡಿ ಇತ್ತು, ಅಲ್ಲೋಗಿ ಬಸಪ್ಪಜ್ಜ ಒಂದ್ ತಟಕ ಅಡಿಕೆಲಿ ಅದನ್ನು ಕೊಡು ಅಂತಂದೇಳಿ ಕೇಳಿದಲೇಪ. ಹಾ ಏನಂದ್ಬಿಡ್ಕೊತ ಲೇ, ಮೊನ್ನಿದ ನಾಲ್ಕು ಸೂಪರಿನ ರೊಕ್ಕ ಕೊಟ್ಟಲ್ಲೇ ಅಂದ್ಬಿಡ್ಬೇಕ. ಹೇ ನಾನೀಗ ತಲೆ ಕೆಟ್ಟ ಹಳೇ ತಂಬಾಕ್ ಚೀಟ್ ನೀರಾಗ ಹಾಕಿ ಎಲ್ಲ ತೊಳೆದೈತಿ, ಅದನ್ನ ನೋಡ್ತಮ್ಮ, ಅದನ್ನ ಹೆಂಗಾರ ಮಾಡಿ ಯಾರ ಹೋಗೋರು ಬರೋರ ದಾರ್ಯಾರ ಕೊಟ್ಟಾಗ ಸುಣ್ಣ ಇಸ್ಕೊಂಡು ಇವತ್ತೊಂದ್ ದಿವಸ ಮಿದ್ದಿದ್ರಾತಲೇ ಮಿದ್ದಿದ್ರಾತ. ಹಾ ಹಾ, ಯಾಕೆ ಕುಡ್ದಾಕದಿ? ಅಯ್ಯಪ್ಪ ಹುಷಾರ್ಲೇ ಮರ್ಯ, ತ್ವಾಳದವಂತೇಳಿ ತ್ವಾಳ. ಹಾ ಹಾ, ಆ ತ್ವಾಳ ಮತ್ತು ಮರಿ ಗಿರಿ ನಿನ್ನ ಕುಡಿಯ ಹೊತ್ಕೊಂಡು ಹೋದಾವಲೇ. ಹಾ ಹಾ, ಇಡು ಈಗ ಫೋನ್ ಇಡು, ಬರಾಕತ್ತ ನಾನು, ಜಲ್ದಿ ಇಡು. ಅಲ ಚೆನ್ನಿ ಇತ್ಲಾಗ ಬರಂಗ್ ಕಾಣಿಸತಿ, ಬರ್ಲಿ ಬರ್ಲಿ ಬರ್ಲಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಹೊಡಿ ಪಡು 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 ಹೊಡಿ ಪಡು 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 ಪಡ. ಏ ನಾಟಕ ಮಾವರ ಪಿಕಿ ಪಿಕಿ ನೋಡಗ ಮನದಾಗ ಕೈತಿ ದಡ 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 ಮನದಾಗ ಕೊಟ್ಟನೋ ಹುಡುಗ ಪೋಸ್ ಕೊಟ್ಟನೋ ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳ್ಯಾನೋ ಪೋಸ್ ಕೊಟ್ಟನೋ ಹುಡುಗ ಪೋಸ್ ಕೊಟ್ಟನೋ ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ ನಮ್ಮ ನಾಟಕ ಹುಡುಗ ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ.
ಕುಣಿತಾಳೋ ಈಕಿ ಕುಣಿತಾಳೋ, ನೆಲಕ್ಕ ಕಾಲ ಹಸ್ತಂಗ್ ಕುಣಿತಾಳೋ, ಕುಣಿತಾಳೋ ಈಕಿ ಕುಣಿತಾಳೋ, ನೆಲಕ್ಕ ಕಾಲ ಹಸ್ತಂಗ್ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗಿದಂಗ ಜಿಗಿತಾಳೋ, ಕುಣಿತಾಳೋ ಈಕಿ ಕುಣಿತಾಳೋ.
ನೀನು ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, 108 ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರು ಎದೆಗ ಯಾವಂಗ ಜಾಗನೂ ಇಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗ್ಯಾವ ರೋಗಿಲ್ಲ, ಸಾಯು ತನಕ ಸಾಕ್ತೀನಿ ಬಾರ ನನ್ನ ರಾಜ, ಸಾಯು ತನಕ ಸಾಕ್ತೀನಿ ಬಾರ ನನ್ನ ರಾಜ, ನೀ ಕುಂತ ತಿನ್ನುವಷ್ಟು ದುಡ್ಡುನ ಇಡ್ತೀನಿ ನನ್ನ ರಾಜ, ನನ್ನ ರಾಜ.
ಆಹಾ,
ಮುಗೀತಪ್ಪ ಮುತ್ತಪ್ಪ ಮುಗೀತು. ಹಂಗ್ಯಾಗ ಏನ? ಓ ಕುರಿಗಾರು, ಓ ಗಂಡು ಮಗು ಗಂಡು ಮಗು.
ಓ ಹೆಣ್ಮಗು ಹೆಣ್ಮಗು,
ಹಂಗ್ಯಾಗ ಏನೇನ?
ನೀನ್ ಯಾಕೆ ಹಂಗ ಮಾಡಕತ್ತಿ?
ಯೋ ಕುರಿಗಾರ ಇಲ್ಲೇ ಅದಾರಲ್ಲ, ಹೆಂಗಿದ್ರು ನಮ್ಮಪ್ಪ ಹೋಗಿ ಕುರಿದು ಉಣ್ಣಿ ತಗೊಂಬ ಅಂತ ಹೇಳಿದ್ದ, ಹೆಂಗಿದ್ರು ಇಲ್ಲೇ ಅದಾರ.
ಕುರಿದು ಉಣ್ಣಿ,
ಸುಮ್ಮನೆ ಹ್ಞೂ ಇಲ್ಲ ನಿಂದು
ಏ ಕುರಿದು ಉಣ್ಣಿ, ಕುರಿ ಉಣ್ಣಿ, ಕುರಿದು ಉಣ್ಣಿ, ಕುರಿದು ಉಣ್ಣಿ ಅಂದ್ರೆ ಬೇರೆ ನಾಕತ್ತಿ. ಕುರಿ ಉಣ್ಣಿ, ಹಾ ಕುರಿ ಉಣ್ಣಿ, ಹಾ
ಹೆಂಗ? ನಮ್ದು ಉತ್ತರ ಕರ್ನಾಟಕ ಬದಾಮಿ ಸೈಡ್ ಆಗತ್ತಲ್ಲ, ಚೇಂಜ್ ಆಗತ್ತ, ಸ್ವಲ್ಪ ಫರಕ್ ಆಗೋದಲ್ಲ, ಸೇಮ್ ಹೆಂಗ ಆಕತಿ ಹೇಳು, ಹೌದಲ್ಲ?
ಚೇಂಜ್ ಆಗತ್ತ. ಓಕೆ.
ಅದಕ್ಕೆ ಹೇಳೋದು ಹೆಂಗಿದ್ರು ಇಲ್ಲ ಆದ್ರ ಇವ್ರ ಹತ್ರನ ಕೇಳಿ ಇಸ್ಕೊಂಡು ಹೋದ್ರಾತು. ರೀ ಕುರುಗಾರ ಅವ್ರೇ ನಿಂದಿರಿ, ನಿಮ್ಮ ಹತ್ರ ಒಂದ್ ಸ್ವಲ್ಪ ಕೆಲಸ ಇತ್ತು.
ಅಯ್ಯಯ್ಯೋ, ಸ್ವಲ್ಪ ಯಾಕ ನಿನಗೆ ಬೇಕಾದಷ್ಟು ಕೇಳ, ನಾನು ಮಾಡಾಕ ರೆಡಿ ಅದನೇ. ಕೆಲಸ ಕೆಲಸ
ನೀ ಏನ್ ಮತ್ತೆ ಕೌನ್ಸ್ನಾಗಿಟ್ಟ ಮಾಡಾಕ್ ರೆಡಿ ಇದೀನಿ ಅಂತೀಯಲ್ಲೋ ಮರೆ?
ಮತ್ ನೀ ಏನ ಸ್ವಲ್ಪ ಅಂದೆ, ನಾನು ಸ್ವಲ್ಪ
ಓ ಅಂದ್ರ ಇಲ್ಲಿಂದ ಬರ್ಬೇಕದು
ಅಲ್ಲಿಂದ ಬರ್ಬೇಕು.
ಗೊತ್ತಾತ ನನಗ. ಅಯ್ಯ ಮಾವ,
ಐ ಆ ನನ್ನ ರಾಣಿ,
ನೀನೇನೋ ಇದೇನು ಅವತಾರ ನಿಂದು? ಅಲ್ಲೋ ಪಂಚಾಯತಿ ಕೆಲಸ ಬಿಟ್ಟು ಯಾಕೆ ಕುರಿ ಕಾಯಕತ್ತಿ? ಕುರುಗಾರಾಗಿಲ್ಲ
ಅದಾರಲ್ಲೇ ಊರಾಗ ಉಡಾಳ ನನ್ನ ಮಕ್ಕಳು, ಆ ಅವ್ರಿಗಲೇ ಸಿಟ್ಟು ಬಂದ ನನ್ನ ಪಂಚಾಯತಿ ಕೆಲಸನ ಬಿಟ್ಟು ಬಿಡಿಸಿಬಿಟ್ರು ನೋಡ್ಲೆ.
ನಿನ್ ದೋಸ್ತರು.
ಹೋಗಲಿ ಬಿಡು ಅತ್ಲಕ, ಬರ್ತೀಯೇನ ನನ್ನ ಕೂಡ?
ಓಯ್ ಯಾಕ
ಯಾಕ ಯಾಕ?
ಯಾಕಲೆ ಕುರಿಗಾರ ಬರ್ತೀನಂತ ಕೇಳಕತ್ತಿ? ಯವ್ವ ಮೊದಲ ಕಾರ್ತಿಕ್ ಮಾಸ ತಂಡಿ ಅಂದ್ರೆ ಶೆಡ್ಡಿ ಕರ್ಕೊಂಡು ಹೋಗ್ಕೊಂಡು ನನ್ನ ಮತ್ತೆ ಎಲ್ಲಿ ಕರೆಯತ್ತಿ ನಾನು?
ಏ ಏ ಏ ಏ ಅಲ್ಲ ತಪ್ಪು ತಿಳ್ಕೊಬೇಡ. ನಮ್ಮ ಎಲ್ಲಪ್ಪನ ಗುಡ್ದಾಗ ಮಾರ್ ಮಾರ್ ಉದ್ದ ಗೇಣ್ ಗೇಣ್ ಉದ್ದ ಬೆಳೆದವಂತ ಕೊಯ್ಕೆಂಬರಾಕ್ ಬರ್ತೀಯನ ಅಂತ ಕೇಳಿದೆ.
ಯಾ ಗುಡ್ಡ?
ನಮ್ಮ ಎಲ್ಲಪ್ಪನ ಗುಡ್ಡ.
ನಮ್ಮ ಎಲ್ಲಪ್ಪ ಹೋಗೊಂಡು ಗುಡ್ಡ ಬಲ್ಲವ.
ಹಾ.
ಅದ್ರಾಗ ಸಣ್ಣ ಸಣ್ಣ ಹುಲಿ ಮುರಿದವಂತ.
ಅಯ್ಯೋ ಹಾ. ಅಯ್ಯಯ್ಯಪ್ಪ, ಹುಲಿ ಮರಿ ಅಷ್ಟ ಅಲ್ಲಲೇ, ಅದೊಂದೇನೋ ಐತಂತಲ್ಲೇ ಉದ್ದನ ಮುಖದಂದು.
ಅದಕ್ ನಾ ಬರಂಗಿಲ್ಲಪ್ಪ.
ಏ ಅದಕ್ಕೇನೋ ಅಂತಾರಲ್ಲ, ಏನೋ ಅಂತಾರಲ್ಲ. ಬಂತಲ್ಲ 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 ಬಂತಲ್ಲ.
ಓ ಜಿರಾಫೆ,
ಅಯ್ಯೋ ಅಯ್ಯೋ, ಇಲ್ಲ ಐತಿ ಇಲ್ಲ ಐತಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯೋ ಶಿವ ಶಿವ.
ಯಾವುದೋ ಕಳ್ಳಿ ನನ್ನನ್ನು ನೋಡಿ ಹೆದರಿ ಓಡುತ್ತಿದೆ.
ಜಿರಾಫಿ ಬಂದಂಗ ಎದುರು ಬೇಕಾಕತಿ.
ಓಂ ನಮಃ ಶಿವಾಯ.
ನಾನು ಹಂಗ ಅನ್ಕೊಂಡೆ.
ಜೈ ಜಗದೀಶ್ವರಿ, ಜೈ ಹುಚ್ಚೇಶ್ವರಿ, ಜೈ ಕಾಳಿಂಗರಾಯ, ಜೈ ಮಾಳಿಂಗರಾಯ.
ಜಿರಾಫೆ. ಓ ಲಡ್ಡು ಮುತ್ಯಾರ, ಲಡ್ಡು ಮುತ್ತಿನ ಅವತಾರ ಈಗಿನ ಸಂಚಾರಿ ದೇವರ.
ಇವ್ರು ಯಾರ್ಲೇ, ಇವ್ರು ಯಾರ್ಲೇ?
ಲಡ್ಡು ಮುತ್ತಿನ ಅವತಾರ ಈಗಿನ ಸಂಚಾರಿ ದೇವರ. ಸಂಚಾರ ಮಾಡುತ್ತ ಬಡವರ ಭಕ್ತರ ಭವನೇ ತರಿಸಾರ. ಇವರ ಲಡ್ಡು ಮುತ್ಯಾರ.
ಯಾರೇ ನೀನು ಮಾಸಣಿಗೆ ಸ್ಟೇಜ್ನಾಗ ಒಬ್ಬಾಕೆ ನಿಂತಾಕಿ, ಸಣ್ಣ ಸಣ್ಣ ಜಗಳ ಹಚ್ಚಿ ನೋಡುತ್ತ ನಿಂತಾಕಿ,
ಹತ್ತಿ ನೋಡಾಕ ನಿಂತಾಕಿ.
ಇವ್ ಡ್ರೆಸ್
ಬಾದಾಮಿ ಹುಡುಗಿ ಅಂತ ಗರ್ವದಿ ಮೆರಿಯಾಕಿ, ನಿನ ಗರ್ವ ಬಿಡದಿದ್ರ ನಿನ್ನ ಮಾನ ಕಳ್ಕೋತಿ. ಓಂ ನಮಃ ಶಿವಾಯ.
ಅದಕ್ಕ ಮೆಳಿ ಬೆಳಿ ಎಲ್ಲ ಕಡಿಮೆ ಆಗಿದ್ದು. ಇವನ್ ಡ್ರೆಸ್ ಏನು, ಇವನ್ ರೆಕಾರ್ಡ್ ಏನು?
ಈಗ ಕಲಿಯುವನ ಹಂಗೈತಿ, ಏನು ಮಾಡೋದು? ಓಂ ನಮಃ ಶಿವಾಯ.
ಎಲ್ಲರೂ ಮಾಡಿದ ಮಾಡಬಾರ್ದು, ಡಿಫ್ರೆಂಟ್ ಮಾಡ್ಬೇಕು.
ಇದು ಬಹಳ ಡಿಫ್ರೆಂಟ್ ಐತಿ.
ಹೆಂಗ?
ಓಂ ನಮಃ ಶಿವಾಯ.
ಹಾ ಹಾ, ಹರ ಹರ ಶಂಕರ ಶಂಭು.
ಶರಣು ಮಗಳೇ ಶರಣು.
ಸ್ವಾಮೀಜಿವ್ರಿ, ನಿಮಗ್ ಮಾಡಿದೆ.
ಹೇಳಿದೆ, ಹಾ, ನಿಮಗೂ ಆಶೀರ್ವಾದ ಮಾಡಿದೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಶರಣು ಮಗಳೇ ಶರಣು,
ಅಪ್ಪರ ಮಾಡ್ರಿ ನಂಗ.
ಏನ್ರಿ ಸ್ವಾಮಿಯವ್ರ?
ಶರಣು ಮಗಳೇ ಶರಣು.
ಏ ಆಶೀರ್ವಾದ.
ಏ ಆಶೀರ್ವಾದ ಮಾಡಿಸಿ, ನೀ ತೀರ ಬಗ್ಬೇಡ.
ನೀ ಏನು
ನಮ್ಮ ಸ್ವಾಮಿ ಸಜ್ಜಿಲ್ಲವ.
ಯಾಕ
ಹ್ಞೂ ಗೂಟ್ ನೋಡಲ್ಲಿ, ಗೂಟ ಬಡ್ದು ಬಿಟ್ಟಾನ ಮತ್ತೆ. ಎಲ್ಲ ಇವನ ಸಾಧು ಸುಡ್ಲಿ ಅಲ್ಲ ಬಾಯಿಲಿ.
ಬಾ.
ನಂದು ನಿಂದು ನಡೆದಾಗ ಇವ ಕರಡಿ ಅಡ್ಡ ಬಂದಂಗ ಬಂದಲ್ರಿ. ಏ ಸ್ವಾಮ್ಯಾರ, ಅಲ್ರಿ ನೀವು ಯಾವ ಸಂಧ್ಯಾಗಿಂದ ಯಾವ ಮೂಲ್ಯಾಗಿಂದ ಎದ್ದು ಬಂದಿರಿ?
ಎಲೇ ಭಕ್ತನೇ, ಈ ಪವಾಡ ಪುರುಷ ಪವಿತ್ರ ಸ್ವಾಮೀಜಿಗೆ ಹೀಯಾಳಿಸುತ್ತಿರುವೆಯಾ? ಈಗಲೇ ನಿನಗೆ ಶಾಪ ಕೊಟ್ಟು ಬಿಟ್ಟೆನು, ಹುಷಾರ್.
ಏ ಹಂಗ ಮಾಡ್ಬೇಡ್ರಿ ಅಪ್ಪ ಸ್ವಾಮೀಜಿಯವ್ರಿ.
ಅಲ್ರಿ ತಂದೆ, ನೀವು ನಮ್ಮಂತವ್ರನ್ನ ಉದ್ಧಾರ ಮಾಡೋರು. ಏನೋ ನಮ್ಮ ಮಾವಂಗ ಸ್ವಲ್ಪ ತಿಳುವಳಿಕೆ ಕಡಿಮೆ ಐತ್ರಿ, ಅದಕ್ಕ ದಯವಿಟ್ಟು ನಿಮ್ಮ ಹೊಟ್ಟೆಗೆ ಹಾಕೊಂಡು ಕ್ಷಮ ಮಾಡಿಬಿಡ್ರಿ.
ಭಕ್ತಳೆ ಭಕ್ತಳೆ, ಸ್ವಲ್ಪ ತಡಿ, ನನ್ನ ಮಾತು ಮುಗಿಯುವವರೆಗೂ ಮುಗಿದ ನಂತರ ಮಾತನಾಡಿ.
ಹೌದು, ಸ್ವಾಮಿಯವ್ರಿಗೆ ಸಿಟ್ಟು ಬರ್ತೈತಿ, ಗೂಟ ಬಡಿತಾರ ಗೂಟ ಬಡಿತಾರ.
ಇಲ್ಲ ಅಪ್ಪಾಜಿಯವರಲ್ಲಿ, ಅಪ್ಪಾಜಿ ಅವ್ರೇ.
ಜೋಗಿ ಜಂಗಮರು ಎಂದರೆ ಬೆಂಕಿ ಎಂಬುದು ಗೊತ್ತಿಲ್ಲವೇನೋ ಮುಟ್ಟಾಳ. ನನ್ನ ಹೆಸರು ಕೇಳಿದರೆ ಸಾಕು, ಸಾವಿರಾರು ಭಕ್ತರು ಭಕ್ತಿಯಿಂದ ಬಗ್ಗಿ ನಿಲ್ಲುವರು.
ಅಯ್ಯಪ್ಪ, ಹಾ ನಿಲ್ಬಾರ್ರಿ ನಿಲ್ಬಾರ್ರಿ ಸ್ವಾಮಿಯಾರ, ನಿಲ್ಬಾರ್ರಿ. ಏ ಎಲ್ಲಪ್ಪಣ ಎತ್ ಬಂದಿಗಿಂದಿ ಹೇಳಕತ್ತಿಯಲ್ಲೋ ಬಗ್ಗ್ಯಾರ ಸ್ವಾಮಿಯಾರ. ಸುಮ್ರಿ ಸ್ವಾಮಿಯಾರ, ಭಾಳ ಹೋಗ್ಬೇಡ್ರಿ.
ಏ ಗಪ್ಪ ಸ್ವಾಮ್ಯಾರ, ಬಾಳ ಬಗ್ಬೇಡ್ರಿ, ಮಂದಿ ಸುಮಾರು ಅದಾರ.
ಈಗಲೇ ನಿನಗೆ ಶಾಪ ಕೊಡುವೆ. ಅದಾಗಿ ಹೋಗೈತಿ, ಮತ್ತೆ ಹೇಳ್ಬೇಕ. ಜೋಗಿ ಜಂಗಮರು ಎಂದರೆ ಬೆಂಕಿ ಎಂಬುದು ಗೊತ್ತಿಲ್ಲವೇನೋ ಮುಟ್ಟಾಳ.
ಹ್ಞೂ ನಮಸ್ಕಾರ ರೀ ಸ್ವಾಮಿಯಾರ, ನಮಸ್ಕಾರ ರೀ. ಅಂದಂಗ ನಿಮ್ಮ ಪಯಣ ಯಾವ ದಿಕ್ಕಿಗ್ರಿ?
ಭಕ್ತರನ್ನು ಉದ್ಧರಿಸಲು ಧರೆಗಿಳಿದು ಬಂದಂತ ಮಹಾತ್ಮರೇ, ನೋಡಿ ಸ್ವಾಮಿ, ಈ ನನ್ನ ಮಾವನಿಗೆ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇದೆ, ದಯವಿಟ್ಟು ಕ್ಷಮ ಮಾಡಿ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ.
ಎಲೇ ಭಕ್ತಳೇ, ಈ ಮುಟ್ಟಾಳನನ್ನು ಮಾವನೆಂದು ಮದುವೆಯಾಗಲು ಮುಂದಾಗಬೇಡ. ಏಕೆಂದರೆ ಅವನಿಗೆ ಅದು ಇಲ್ಲ, ನಿನಗೆ ಅದು ಇದೆ.
ಅಂದ್ರ ನಮ್ಮ ಮಾವ
ತಿಳ್ಕಬೇಡ ಸ್ವಾಮಿಯಾರ ಮಾತಾಡಬಿಟ್ಟತ್ತೇಳಿ ನಾನು ನೋಡ್ಕೊಂಡ್ ಐತಂದ ಐತಿ, ಚೆಕ್ ಮಾಡಿದೆ.
ಅಪ್ಪರ ಅಲ್ರಿ, ಏನ್ರಿ ಇದು ನನಗೈತಿ ಅವಂಗಿಲ್ಲ ಅಂದ್ರೆ ಏನ್ರಿ ಇದ್ರ ಅರ್ಥ?
ಹೇಳ್ರಿ, ಅರ್ಥವಾಗಲಿಲ್ಲವೇ ಭಕ್ತಳೇ?
ಇಲ್ಲ ಸ್ವಾಮೀಜಿ.
ನಿನಗೆ ಕಂಕಣ ಭಾಗ್ಯವಿದೆ.
ಹಾ
ಅವನನ್ನು ಮದುವೆ ಆದರೆ ನೀನು ಮೂರೇ ಮೂರು ದಿನದಲ್ಲಿ ಮುಂಡೆ ಆಗುವುದು ಗ್ಯಾರಂಟಿ.
ಏ ಗುದ್ದುಕೊಂದಿನ ಮಗನ, ನಿನ್ನ ಮೂಗನ್ಯಾಗ ರಗತ್ ಬರಂಗ ಏನಲ್ಲಿ ಇದು? ಜಾಗ ಖಾಲಿ ಮಾಡ ಮಗನ. ಸುಳ್ಳೊಂದು ಸೊಟ್ಟೊಂದು ಒದರಗತಿ, ಗೇಣುದ್ದ ಮೀಸಿ ಮಾರುದ್ದ ದಾಡಿ ಬಿಟ್ಕಂದೆ ನನಗೆ ಸುಳ್ಳೊಂದು ಸೊಟ್ಟೊಂದು ಒದರಕತ್ತಾನ ಸ್ವಾಮಿ. ಏ
ಎಲೇ ಭಕ್ತನೇ, ಈ ಸಿದ್ಧ ಪುರುಷನಾದ ಸ್ವಾಮೀಜಿಗೆ ಸುಳ್ಳು ನುಡಿತಾನೆಂದಯ್ಯ. ಈಗಲೇ ನಿನಗೆ ಶಾಪ ಕೊಟ್ಟು ಬಿಟ್ಟೇನು.
ಬ್ಯಾಡ್ರಿ ಅಪ್ಪರ, ದಯವಿಟ್ಟು ಹಂಗೆಲ್ಲ ಶಾಪ ಕೊಡ್ಬೇಡ್ರಿ.
ಸಾಧ್ಯವಿಲ್ಲ ಭಕ್ತಳೇ, ನೀನು ಕುರಿ ಕಾಯಲು ಹೋದಾಗ ಕಳ್ಳಿಯ ಬಾಯಿ ಯಾವುದಿಯಾಗಿ ಸಾಯಿ ಮಗನೇ.
ಅಪ್ಪರ ಹಂಗ ಮಾಡ್ಬೇಡ್ರಿ ಅಪ್ಪ, ದಯವಿಟ್ಟು ಈ ನಿಮ್ಮ ಶಾಪನ ಹಿಂದೆ ತೆಗೆದುಕೊಳ್ಳಿ. ಬೇಕಾದ್ರೆ ಈ ಸರ
ಸಾಧ್ಯವಿಲ್ಲ ಭಕ್ತಳೇ, ಸಾಧ್ಯವಿಲ್ಲ. ಜೈ ಕಾತಾಳಿ ಪಾತಾಳಿ, ಈ ಚೆನ್ನ ಈಗಲೇ ಸುಡುಗಾಡ ದಾರಿ ಹಿಡಿಯಲಿ.
ಅಪರ ನಿಮ್ಮಲ್ಲಿ ಸಣ್ಣ ಶೆರಗಿಡಿದು ಬೇಡಿಕೊಳ್ಳುತ್ತೇನೆ. ಅಪರ ಕ್ಷಮ ಮಾಡ್ರಿ.
ತಪ್ಪಾತ್ರಿ ನಮ್ದ, ತಪ್ಪಾತ್ರಿ. ಏ ಚೆನ್ನಿ, ನಮ್ ಸ್ವಾಮಿಯರ ತಣ್ಣಗ ಆಗಂಗ ಅವ್ರಿಗೊಂದ್ ಸ್ವಲ್ಪ ಏನ್ರ ಮಾಡ.
ವಾ
ಒಗಿರ್ರಿ ಒಗಿರ್ರಿ.
ಗಪ್ಪ, ಸ್ವಾಮಿಯರಿಗೆ ನಾನ ಮಾಡ್ಬೇಕ
ಇಲ್ರಿ, ಹಾಡು ಹೇಳು ಹಾಡು ಹೇಳಿ ತಣ್ಣಗ್ ಮಾಡ ಅಂದೆ, ಮಾಡಬೇಡ, ಅವರ ಮಾಡ್ತಾರ.
ಏನ
ಆಶೀರ್ವಾದ ಆಶೀರ್ವಾದ.
ಹಂಗನ್ನ ಮತ್ತ ನೀ? ಹಾ, ಅವ ಎಬ್ಸಂಗಿಲ್ಲ, ನೀ ಯಾವ್ದೊಬ್ರು ಯಾ.
ಹೇಳು ಭಕ್ತಳಿ.
ಏನಿಲ್ಲಪ್ಪ.
ಏನಿಲ್ಲ,
ಒಗಿರಿ ಒಗಿರಿ.
ತಡೆ ತಡೆ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಎಲ್ಲ ಐತಿ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ನಮ್ಮ ಆಗಿ ಬಾಲನಿ ಆಡುವ ಆಡುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ನನ್ನ ಸಾಕಂತ ಹುಡುಗಿ ಗದ್ದಿ ಒಳಗ ಕೊಬ್ಬರಿ ತಂದಿ, ಗಲ್ಲ ಸವರಿ ಬೆಲ್ಲ ಕೊಟ್ಟ ತಿನಿಸಿದಲ್ಲದೆ ಸಣ್ಣ ಉಂಡಿ. ತುಟಿಯ ಮ್ಯಾಲ ರಸ ರಸ ಹುಡುಗಿ, ಖಚಿತ ರಾಮ ಕಂದಂಗ ಕಣತಿ, ಪಕ್ಕ ಹುಡುಗಿ ಹೈಬ್ರಿಡ್ ಜಾತಿ, ಹಸಿರು ಗಿನಿ ನುಡಿದಂಗ ನುಡಿತಿ. ಕದಿಯಾಕ ಬಾಯಾಗ ರೈಸ, ಮಸ್ತ ಐತಿ ಭೂಮಿ ಕಾಸ, ಗಗನಕ್ಕ ಮೂಕನ ರೈಸ, ಮನೆಗೆ ಒಂದ ಬಾಚಲ ಕಟಕ. ಸಿಕ್ಕಲ್ಲಿ ನೀ ಹವಯಬಸ, ಕಬ್ಬಿನಾಗ ಕುರಿ ಮುರಿ ತಿನಸ. ಸಿಕ್ಕಲ್ಲಿ ನೀ ಹವಯಬಸ, ಕಬ್ಬಿನಾಗ ಕುರಿ ಮುರಿ ತಿನಸ. ನಿನ್ನ ಮ್ಯಾಲ ನನ್ನ ಮನಸ್ಸು ಕರಗಿ ಮೊಳಗಿ ಬಂದೀತ. ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ.
ಅಪ್ಪ ಬಂದ, ಅಪ್ಪ ಬಂದ. ಯವ್ವ ನನ್ನ ಮಗಳ, ನಿಮ್ಮ ಅಪ್ಪಂದ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟಿಯಲ್ಲ ನಿನ್ನವನ ಕೂಸ. ಈ ಕುರುಗಾರ ಈ ಸನ್ಯಾಸಿ ಕೂಡ ಕೈ ಹಿಡ್ಕೊಂಡ್ ಹಂಗ ತಕ್ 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 ಕುಣ್ಯಾಕತ್ ಬಿಟ್ಟಿಯ ನಿನ್ನವನ. ಗೊಂಜಾಳ ರಾಶಿಯಾಗ ಹುಡ್ದಕ್ಕೆ ನಡಿಯೋ ನಿನ್ನವನ ಮನಿ ನಡಿಯ.
ಮಾವನವರ ಪಾದ ಕಮಲಗಳಿಗೆ ಪ್ರಣಾಮಗಳು.
ಎದ್ದಳಪ್ಪ ಹಲಕ ನನ್ನ ಮಗನ, ನಮ್ಮ ಅಕ್ಕನ ಮಗನ, ನಿನಗೇನಾಗೈತಲ್ಲ ಈ ಸನ್ಯಾಸಿ ಡ್ರೆಸ್ ಹಾಕೊಳಕ?
ಅಂದಂಗ ಈ ಚನ್ನಿ ನಿನ್ ಮಗಳೇನೋ ನನ್ನ ಸೋದರ ಮಾವ?
ಹೂನಪ್ಪ, ಈಕ್ಯಪ್ಪ ನನ್ನ ಮಗಳು.
ಏ ತಳಿ ಎರಡು ಸೇಮ್ ಐತ್ ನೋಡಮ್ಮ, ಚೋಟಿ ಚೋಟಿ.
ಬಿತ್ತಿದ ಬೀಜ ಒಟ್ಟ ಉಸಿನ ಹೋಗಿಲ್ಲ,
ಅದು ಕರೆಕ್ಟ್ ಮಗಳ.
ಏ ಹಂಗ
ಬಿತ್ತಿದಂತೆ ಬೆಳೆ.
ಎಲ್ಲ ಮಗನ ಚೆನ್ನೆ ಮೋಸ ಮಾಡಿದಿಲ್ಲ ಮಗನ, ಮೋಸ ಮಾಡಿದಿ. ಅವತ್ತೇಳ್ದಂಗ ಮಾಡಿದ್ರಲ್ಲೇ ನೋಡ್ಕಂತ ನಿನ್ನ ಒಂದ್ ಕೈ ನೋಡ್ಕಂತಾನೆ.
ಏ ಮಗನ ಹೆಂಗೈತಿ ಈ ಚನ್ನಿ ಕೈ ಮುಟ್ಟ ತಾಕತ್ ಇಲ್ಲ ಅಂದಿದ್ದೆ, ಹೆಂಗತ್ತ ಈ ಕಾವಿ ಬಟ್ಟೆ ಪವಾಡ?
ಯವ್ವೋ ಮೋಸಗಾರ, ನೀ ನನಗೆ ಈ ರೀತಿ ಮೋಸ ಮಾಡುತ್ತಿ ಅಂತ ನಾನು ಅಂದುಕೊಂಡಿರಲಿಲ್ಲ, ಅಂದುಕೊಂಡಿರಲಿಲ್ಲ, ಅಂದುಕೊಂಡಿರಲಿಲ್ಲ.
ಹಾ
ಮೋಸಗಾರನ ಹೃದಯ
ಏ
ಶೂನ್ಯನ
ಶೂನ್ಯನ. ಯವ್ವೋ ಓತು ಓತು ಏನ ಓತು.
ಏ ಏ ನಿನ್ನವನ ಮೋಸಂಬಿ ಹಣ್ಣನಂತ ಮುಖದಕ್ಕೆ ಸ್ವಾದ್ರ ಮಾವುಗ ಮೋಸ್ಕರ ಅಂತೀಯ.
ಹಾ
ಏ ನಿನ್ನವನ
ಹೇಳು, ಇನ್ನು ಹೇಳತ್ತೀನಿ ನಾನಂದ್ರೆ ಏನ್ ತಿಳ್ದಾಳ ಹೇಳು.
ಯಾಕೋ ನಿಮ್ಮ ಅಪ್ಪಣ? ಹಾ ಯಪ್ಪ
ಸೋದರ ಮಾವದನಿ
ಸ್ವಾದ್ರ ಮಾವ ಹೆಂಗದ ನೋಡಲ್ಲಿ, ಹುಲಿ ಹುಲಿ ಇದ್ದಂಗದಾನ ನಿನ್ನವನ.
ಯಪ್ಪ, ಮೊದಲ ಕಡ್ಡೆಗೆ ಏನಾದ ತೆಗಿಯನ್ನ.
ಯವ್ವ ಮಗಳ, ಅದಕ್ಕೆ ಎಲ್ಲಿ ಸಿಕ್ಕಲ್ ಬಿಡವ, ಅದಕ್ಕೆ ದಪ್ಪ ಆಗಿಲ್ಲ ಅದು.
ಅದನ್ನ ನೋಡ ನೀ ಎದ್ರಿದ್ದಲ್ಲ.
ಅಪ್ಪಾಜಿ,
ಹೇಳು ಹೇಳಮ್ಮ, ಏನನ್ನಕತ್ತಾಳ?
ಅಲ್ರಿ ಮಾವರ, ನಾನ್ರಿ ಸಿಪಾಯಿ ಚೆನ್ನಪ್ಪ ರೀ, ಸಿಪಾಯಿ ಚೆನ್ನಪ್ಪ.
ಎಲ್ಲ ಮಗನ ಚನ್ಯ, ನೀ ಪಕ್ಕಾ ಎಡವಟ್ ನನ್ನ ಮಗ ಅಂತಂದ ಅವತ್ತ ಅನ್ಸಿತ್ತಲೇ
ಹಾ ಹಾ, ಯಾವತ್ತ ಮನ್ಯಾಗ ಕೆಲಸ ಮಾಡೋ ಹೊತ್ನ್ಯಾಗ ನಿನ್ನ ಮಗಳು ಕೂಡ.
ಅವತ್ತ. ಹಾ ಹಾ
ಓ
ಯವ್ವ ಮಗಳ, ಇವ ಬಲು ಎಡವಟ್ ನನ್ನ ಮಗ ಅದಾನ ಬೇ.
ಓ ಅಪ್ಪ,
ಇವ್ ಕೂಡ ಭಾಳ ಅಡ್ಡಾಡ್ಬೇಡವಾ ಯವ್ವ, ಬರ್ಗೆಟ್ಟ ನೀವ.
ಯಪ್ಪ, ಈ ಶನ್ಯಪ್ಪ ನಮ್ಮ ಮಾಮನು.
ಓ ಹೂನು ನಿನ್ನವ್ರ ನಮ್ಮವ್ವ ನಮ್ಮಕ್ಕ ಎಲ್ಲ ಒಕ್ಕ ಸಾಯ ಮುಂದ ನನಗ ಆಣಿ ಮಾಡ್ಸತ್ತಾಳವ್ವ.
ಹ್ಞೂ,
ಇಬ್ಬರು ಸರ್ ಏನೋ ಮಾಡ್ತಾರಪ್ಪ, ನಮ್ಮ ಮಾವನ ಏನೋ ಮಾಡ್ತಾರೆ, ಸಹಾಯ ಪಡಿತಾರೆ ಇವ್ರು, ಗೊತ್ತೈತೆ ನನಗೆ.
ಏ ನಿನ್ನವನ ಈ ತಾಯಿಲ್ ಮಗ್ಗ ನಿನ್ನ ಕೊಡ ಏನು ಹೊಡಿತಾಳಪ್ಪ, ನಾನು ಕೊಂದ ಬಿಡ್ತಾಳಪ್ಪ ಯಪ್ಪ. ನನ್ನ ಮಗಳು ಸಣ್ಣಕ ತಂದು ಬಿಟ್ಟಾಳ. ಯವ್ವ ಮಗಳ, ಈ ತಾಯಿಲ್ ಮಗ್ಗ ನಿನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ಅನ್ಕೊಂಡನವ್ವ.
ಓಪ.
ನಮ್ಮಕ್ಕ ಎಲ್ಲವಕ್ಕ ಕೈ ಮ್ಯಾಲ ಕೈ ಹಾಕಿ
ಹ್ಞೂ, ನಮ್ಮ ಅತ್ತಿ.
ಆನಿ ಮಾಡು.
ಭಾಷೆ ತಗೊಂಡಳ ವಾ ಯವ್ವ.
ತಡಿ ತಡಿ. ಏ
ಅದಂಗ್ ಸಾಧ್ಯ ರೀ ಬಿಗ್ರ, ಅದಂಗ್ ಸಾಧ್ಯ? ಚನ್ನಿ ಲವ್ ಮಾಡಿ ಪ್ರೀತಿ ಮಾಡಿ ಮದುವೆ ಆಗ್ಬೇಕಂತ ಮಾಡ್ಯಾನೋ ಮಾವ.
ಲೇ ಮಗನ, ನಮ್ಮ ಸ್ವಾದರ ಮಗ ಮಾವ ಅಂದಿ ಅಂದ್ರೆ ಕಾಲನ್ನು ತಗೊಂಡ ಮಕ ಮಕ ಕೆತ್ತಂಗ ಹೊಡಿತೇನೆ ಮಗನ.
ಲೇ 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 ಸಣ್ಣ ಮಾವುಗೂ ಹಳೆಯಾಗ ಕೂಡೆ ನನ್ನ ಕೊಡಲಿ ಕಾವು ಮಾಡ್ಸೇನಿ ಮಗನ.
ಓ ಶನ್.
ಎಲ್ಲೈತಲ್ಲ ಕಾವು, ಅಲ್ಲೇ ಆಡ್ಸಂಗಾರ ನೀವು, ನೀ ಅಲ್ಲೇ ಆಡ್ಸೋದ ಕಾವು
ಕಾವು ಮನೆ ಬಿಚ್ಚಿಬಿಟ್ಟು ಬಂದಾನೆ. ಯಾಕ ನಿಮ್ಮ ಅಂತಾರ ಸ್ವಾಮಿಗಳು ತಗೊಂಡ್ ಹೋದ್ರ ಆಶೀರ್ವಾದಕ್ಕೆ ಬೇಕು ಆಶೀರ್ವಾದಕ್ಕೆ ಬೇಕಂದು ಬಿಟ್ಟು ಬಂದಾನೆ.
ಮನ್ಯಾಗ ಐತೆ ಅಂತ ಹರ್ಸ ಅಷ್ಟ ಮಗ ನೀನು.
ಓಯ್, ನಮ್ಮಿಬ್ರದಾಗ ಚನ್ನೆ, ನಮ್ಮಿಬ್ರದಾಗ ಯಾರ ಮದುವೆ ಅಕ್ಕೇನದ ಗಸ ಗಸ ಚಟಪಟ ಹೇಳ್ಬಿಡ.
ಹಾ, ಗಾಸ ಗಾಸ ಚಾಟ ಪಾಟ.
ಹಾ
ಇವು ಹೊಸಾದಿದು. ಓಯ್,
ಹಾ
ಯಾರ್ನಿ ಯಾರ್ನಿ?
ಯಾರು
ಜಾವ್ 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 ಅಚ್ಚೆ
ಹಾಟ್. ಇಲ್ಲಿ ನಮ್ಮ ಸೋದರ ಮಗ
ಚುಪ್ಪು ಬೇ ಬೋಸಡಿಕೆ.
ಅಚ್ಚೆ
ಸಣ್ಣಪ್ಪದನಲ್ಲ, ಏನಿರಗಲ್ಲ ನಿನ್ನಂತ ಪಡಪೋಷಿ ನಾ ಮದುವೆ ಆಗ್ತೀನಿ.
ಯವ್ವ
ಹೇಗಿದ್ರು ನಮ್ಮ ಅತ್ತಿ ಮಗ ಇದೆ ನೋಡಿಲ್ಲ, ಗಡ್ಡದ ಹೋತ.
ಯವ್ವ
ಇದೇ masterpiece rocking star Yash.
ವಾ ವಾ ವಾರೆ ವಾ
ಶಟ್ ಬರ್ದು.
ಲೇ ಮಗನ, ಆತನಪ ಮಕ್ಕಳಕ್ ಮಂಗಳಾರತಿ ನಡಿ, ಜಾಗ ಖಾಲಿ ಮಾಡ, ಜಾ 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 ಬೇ.
ಅಂದ್ರ ಜಾ ರೈಟ್ ರೈಟ್
ಚಲ್
ಅಲ್ಲಿ ಆಡು ಕುರಿ ಮತ್ ಕುರುವತ್ತವ್ರ ಮಲ್ಲಾಪುರ ಹೊಲ್ದಾಗ ಮೇಗಿ ಹಾಕತ್ತೇವ. ಅವ ಮತ್ತೆ ಆಡು ನಾಯಿ ತಗಂದ ಬರ್ತಾನ ನೋಡು, ನಡಿ ಜಾಗ ಖಾಲಿ ಮಾಡು ಮಗನ.
ನಿನ್ನೇನಿಲ್ಲ ಯವ್ವ ಮಗ ಹಲಕಂದ್ರ ಮಗನ.
ಓಪ. ಏ
ಯವ್ವ ಮಗಳ
ನೀನ್ ಹೆಣ ಎತ್ತರಿ ಇವತ್ತು ಗೊತ್ತಾತ್ ನನಗ.
ಗೊತ್ತಾಗೈತ್ ಬಿಡು.
ಏ
ಎಲ್ಲಾ ಚೆನ್ನಿ ಮೋಸ ಮಾಡಿದಿಲ್ಲ, ನನಗೆ ಮೋಸ ಮಾಡಿದಿ. ಅವತ್ತು ನಿಮ್ಮ ಮನ್ಯಾಗ ರಾಜ ಮಾವ ರಸಿಕ ಮನ್ಮತ ಅಂದ ಆ ನಿಮ್ಮಪ್ಪ ಹೇಳ್ದಂಗ ನನ್ನ ಕೊಟಾಕ ಮಾಡಿಸ್ಕೊಂಡು ನನಗ ಕೈ ಕೊಡ್ತೀಯಾ ಚೆನ್ನಿ? ಈ ಕಡೆ ನೋಡಲಿ.
ಈ ಕಡೆ ನೋಡಿಲ್ಲ, ಈ ಕಡೆ ನೋಡ, ಮಾತಾಡ್ಬೇಡ, ಸೈಡ್ ಸರಿ. ಏಯ್ ನೋಡಿ ಈ ಕಡೆ, ನನ್ನ ಕೊಟ್ಟಾಗ ಹೆಂಗ್ ಬೇಕಾದಂಗ ಮಾಡಿಸ್ಕೊಂಡೆ, ನನ್ನ ಕೊಟ್ಟಾಗ ಹೆಂಗ್ ಬೇಕಾದಂಗ ಮಾಡಿಸ್ಕೊಂಡೆ.
ಅಲ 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 ಅಲ, ಏಯ್ ಏನದ ನಿನ್ ಬಾಯ್ ಬೈತ ಹೇಳ.
ಏನದು ಏ ಮಂಗ್ಯಾನ ಮಗನ,
ಮುಚ್ಚಲಿ ಮಗನ ಬಾಯ.
ಏನಿಲ್ಲ ಅದು? ಮತ್ತ ನಾನು ಕೂಡ ಹೆಂಗ ಹೆಂಗಾರ ಮಾಡ್ಸ್ಕೊಂಡ್ ಅಂತೀಯಲ್ಲೇ ನನ್ನ ಮಗಳಿಗೆ.
ಅವತ್ತೇನ್ ಹೇಳಿದ ಮಗನ ನೀನು ಮನ್ಯಾಗ? ನಮ್ಮ ಮನಿ ಬಚ್ಚಲು ಕ್ವಾಣಿ ಸುತ್ತಲಿಗೆ ಕರಿಕಿ ಬೆಳೆದು ಹೊಲಸಾಗಿ
ಹಾ ಹಾ ಹಾ
ಇದೇನಿದೆ ಹಿಂದ?
ಬಿಟ್ಟೈತಿ. ಈ ನನ್ನ ಮಗನ ಕೊಟ್ಟ ಮಾಡಿಸ್ಕೊಂಡ್ ಕೈ ಬಿಡೋದು ಮತ್ತೆ ಯಾ ನನ್ನ ಮಗ ಅವ ಹಲ್ಕ ನನ್ನ ಮಗ. ಆ
ಕರಿಕಿ ಅಷ್ಟ ಹೇಳಲ್ಲಿ ಹಲಕ ನನ್ನ ಮಗನ.
ನಳದ ನೀರು ಬಿಟ್ಟನ್ಲೇ.
ಅಲ್ಲ ಮಾವ, ಪಾಯ್ಕ್ಯಾನ ತೊಳಸ್ಕಿಸಿದೇನು ಮತ್ತೆ ನಿಮ್ಮ ಕಡೆಯಿಂದ?
ಏ ಚನ್ನಿ ಬರ್ತಾನೆ, ಏ ಬರ್ತಾನೆ
ಓಯ್ ಯಾವಾಗ ಏನು ಬರ್ತದೆ? ನಡಿ ಹೋಗಿ ನಡಿ ಒಳಗೆ.
ಹೋಗಲೇ
ಬರ್ತಾನೆ.
ನಿನ್ನ ಬಾ ಅಂದ ಏ ಗಪ್.
ಹೋಗಲೇ ಹೋಗಲೇ ಹೋಗಲೇ.
ಹೌದಾ ರಾತ್ರಿ ಎತ್ತ ನಮ್ಮ ಅಪ್ಪ ಎದ್ದ.
ಯವ್ವ ಮಗಳೇ, ಅಪ್ಪ ಕುಡ್ದಕ್ಕೆ ಅಂದ್ರೆ ನೀನ ನೋಡೋನೇನ್ ನಾವನ
ಹೋಯಪ್ಪ ಹೋಯಪ್ಪ. ಅಲ್ಲ ನಮ್ಮ ಅಪ್ಪ ಯಪ್ಪ ನಿನಗ ಸಂಶಯ ಇತ್ತ ನನ್?
ಅಲ್ಲವ ಮಗಳೇ, ಈ ಸ್ವಾದ್ರ ಅಳಿಯನ್ನ ಮದುವೆ ಯಾಕ ನೀವು ಒಪ್ಕೊಂಡ್ ಬಿಟ್ಟಲ್ಲ ಸಾಕವಾ. ಎಲ್ಲಿ ನೀನು ಆ ಮಂಗ್ಯಾನ ಮಗ ಕುರ್ಗಾರನ್ ಕೂಡ ಪಾಕಿಸ್ತಾನ ಕಡೆಗೆ ಜಾ ಜಾ ಹಾಕಳಂತ ಮಾಡಿದ್ದೆವ, ಆದ್ರ ನೀನು ಸ್ವಾದ್ರ ಮಾವನ ಒಪ್ಕೊಂಡಲ್ವ ಸಾಕವಾ ಮಗಳ.
ಆಯ್ತು ಮಾವ, ಬಾಯ್ಲಿ. ನೀನು ಅಕ್ಕ ಭಾಳ ಬೇಕಾಕತ್ತಿ, ಹೋಗು ಮನೆಗೆ ಹೋಗಿ ಒಂದು ಚಂಬು ನೀರು ಕುಡ್ದು ಆರಾಮಕ್ಕ. ನಾ ಎಲ್ಲ ಕರ್ಕೊಂಬರ್ತೇನೆ ನಿನ್ನ ಮಗಳು. ಹೋಗು ಹೋಗು ಮಾವ.
ಆಯ್ತಪ್ಪ,
ಏ ಹೋಗ ಮಾವ, ಹೋಗ ಹೋಗ ಮಾವ, ಲೇಟ್ ಮಾಡಬೇಡ, ಹೋಗ ಮಾವ.
ಹೋಗ ನಾವನ.
ಏನೋ ಎತ್ತಿ ಮತ್ತ ಯಪ್ಪ ಹಿಡ್ಕೊಂದಿನಿ, ಗಟ್ಟಿ ಹಿಡ್ಕೊಂದಿನಿ, ಬೀಳಬಾರ್ದು ಅಂತ ಹಿಡ್ಕೊಂದಿನಿ.
ಯವ್ವ ಮಗಳ, ನಾನು ಹೋಗ್ತಾನೆ. ಏ ನೀನು ಹಿಡ್ಕನಕ್ ರೆಡಿ ಅದಿ ಬಿಡವ, ಹಿಡ್ಕಂತಾನೆ ತಡ್ಕೊಂಬಿಡ್ತೀವ ಮಗಳ. ಅಯ್ಯಯ್ಯವ್ವ, ನೀನು ಮಗಳು ಬರೋಬ್ಬರಿ ಅದೀವ ಯವ್ವ. ಇಬ್ಬರ ಅಳಿಂದ್ರ ದೊಡ್ಡರದಾರ ಅಂದ ಹೇಳಿ ಅಪ್ಪ ಸಣ್ಣ ಚಿಕ್ಕನ ಅಂದ ಅವ್ರು ಕೂಡ ಹಾಕ್ಯಂಡ್ ಕಟಿ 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 ಹಾಕತ್ಬಿಟ್ಟಿನಿ ನಾವು.
ಅಪ್ಪ ಅಲ್ಲಿ ದೇವ್ರನಿ
ಹಾ ನೋಡವ್ವ, ದೇವ್ರ ಅಂತಿದ್ದಿ ಕಟ್ಕಂತಿದ್ದಿ.
ನನ್ ನಡಿಯಪ್ಪ ನಡಿ. ಏ ನಿನ್ನ ಅವ್ನ ತೆಪ್ಪಿಗೆ ನಿಂದು.
ಆ ಚೆನ್ನಿ, ಆದ್ರೂ ನಿಂದು ಈಗ ಒಂದು ಭಾಳ ದೊಡ್ಡದಾಗೈತೆ ನೋಡ.
ಏನ್ ನೋಡು, ಶಾನೆ ಬಾಳವ. ಏನಿದು ನಂದು ದೊಡ್ಡದಾಗಿರುದು.
ನೀ ಸಣ್ಣದ, ನೀನು ಸಣ್ಣಕ್ಕಿದ್ದ ಭಾಳ ನಿನ್ನ ಮನಸ್ಸು ಸಣ್ಣದಿತ್ತ.
ಹೌದು.
ಈಗ ದೊಡ್ಡಕ್ಕಾಗಿಯಲ್ಲ, ನಿನ್ನ ಮನಸ್ಸು ದೊಡ್ಡದಾಗೈತಿ.
ಅಯ್ಯ ಹೌದು.
ಅದಕ್ಕೆ ಈ ದಾಡಿ ಮಾವನ್ನ ಮದುವೆ ಹಾಕೋಪ್ಗೆ ನೀನು
ಹ್ಞೂ ಮಮ್ಮ, ನೀನೇ ನನ್ನ ಜೀವ, ಬಾ ನನ್ನ ಕೊಡ್ಲಿ ಕಾವ.
ಇದ ಹುರುಪ್ನಾಗ ಒಗಿ ಒಂದ.
ಮತ್ತಾಕ ಜಾಡ್ಸ.
ನಡುವೂರಾಗ ಕಡದರ ಕಡಲಿ ತರ್ತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯರಂಜಿಕ್ಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರ್ತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯರಂಜಿಕ್ಕಿ ನನಗಿಲ್ಲ. ಕೈ ಮಡಿ ಕರೆಸಿ ಕಡೆ ತೆಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸದ್ದಾಗಿ ನಿಂತೇನಿ ಏನಕ್ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿಯಾಗಲಿ ಗೆಳತಿ ನನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡುವಾಗಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡುವಾಗಿ, ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡುವಾಗಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡುವಾಗಿ, ಯಾರೋ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ಬಾಳ ಗೆಳತಿ ನಮ್ಮ ಮ್ಯಾಲ, ನನ್ನ ಬಾಳಾಗಿ ಹೋತ ಗೆಳತಿ ನನ್ನ ಬಾಳಾಗಿ ಗೆಳತಿ ನೀನು ನಡುವೂರಾಗ ಕಡದರ ಕಡಲಿ ಬರ್ತನೆ ಬಿಡುತ್ತಿಲ್ಲ, ಕೆಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ವರ ಅಂಜಿಕೆ ನನಗಿಲ್ಲ.
ಮಾಮ,
ಹೇಳು ಸೊಸಿ.
ಬರ್ಲಾ?
ಹಾ, tata, bye bye bye, see you.
Tata, bye.